ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಇವತ್ತಿನ ವಿಡಿಯೋನ ನಾನು ಅಮ್ಮ ಮನೆಯಿಂದ ಶುರು ಮಾಡ್ತಾ ಇರುವಂಥದ್ದು. ಹೆಂಗೂ ಸಮ್ಮರ್ ಹಾಲಿಡೇಸ್ ಇದೆ, ಚಿರುನ ಕರ್ಕೊಂಡು ಒಂದು 2 ದಿನ ಇಲ್ಲ 3 ದಿನದ ಮಟ್ಟಿಗೆ ಊರಿಗೆ ಹೋಗೋಣ ಅಂತ ಊರಿಗೆ ಹೋಗಿದ್ದೀನಿ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಹರಕೆ ತೀರಿಸುವಂಥದ್ದೆಲ್ಲ ಇತ್ತು, ಎಲ್ಲ ತೀರಿಸ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಹೊರಟಿರುವಂಥದ್ದು. ಇವಾಗ ಸದ್ಯಕ್ಕೆ ಅಮ್ಮನ ಮನೆಯಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು 9, 9:30 ಆಗಿತ್ತು. ಅವಾಗೆಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಇನ್ನೇನಿದ್ರು ಹೊರಡೋಕ್ಕೆ ಟೈಮ್ ಆಗಿದೆ. ಅಮ್ಮ ಸಹ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. ಪೂಜೆ ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಇನ್ನು ನಾನಿಲ್ಲಿ ಹೋಗ್ತಾ ಇರುವಂಥದ್ದು ಇವತ್ತು ಗೌರಿಬಿದನೂರು ಹತ್ರ ಇರುವಂಥ ಮುದಗಾನಕುಂಟೆ ಅಂತ ಹೇಳುವ ಅಮ್ಮನ ಗಂಗಾ ಭಾಗೀರಥಿ ಅಮ್ಮನವರ ದೇವಸ್ಥಾನಕ್ಕೆ. ತುಂಬಾ ವಿಶೇಷವಾಗಿರುವಂಥ ದೇವಸ್ಥಾನ. ಅಮ್ಮನವರು ಅಷ್ಟೇ ಇಲ್ಲಿ ಒಂದು ಕಲ್ಲಿನ ರೂಪದಲ್ಲಿ ನೆಲೆಸಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆಯ ಶಕ್ತಿ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಲ್ಲಿಗೆ ಇವತ್ತಿನ ದಿನ ನಾನು ಹೊರಡ್ತಾ ಇರುವಂಥದ್ದು. ನಾನು ಫಸ್ಟಿಗೆಲ್ಲ ಮದುವೆಗೆ ಮುಂಚೆ ವರ್ಷ ವರ್ಷವೂ ಹೋಗ್ತಾಯಿದ್ವಿ. ನಮ್ಮ ಮನೆಯವರೆಲ್ಲ, ಅಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿಯವರೆಲ್ಲ ತುಂಬ ಜನ ಹೋಗ್ತಾಯಿದ್ವಿ. ಬಟ್ ಮದುವೆ ಆದಾಗಿಂದ ನಾನು ಯಾವತ್ತೂ ಹೋಗಿರಲಿಲ್ಲ. ಹೋಗಬೇಕು ಅಂತ ಅಂದ್ಕೊಂಡ್ರು ಸಹ ಏನಕ್ಕೂ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಈ 4-5 ಇಯರ್ಸ್ ನಂದು ಒಂದು 4 to 5 years ಆಯಿತು. ಆವಾಗಿಂದ ಸ್ವಲ್ಪ ಹೋಗ್ಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಅಲ್ಲಿ ಯಾವುದೇ ರೀತಿಯಾಗಿ ಒಂದು ಹೆಣ್ಮಕ್ಳಿಗೆ ಇರುವಂಥ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಏನೇ ಪ್ರಾಬ್ಲಮ್ಸ್ ಇದ್ದರೂ ಸಹ ಅಲ್ಲಿ ಹರಕೆ ಕಟ್ಕೊಂಬಂದರೆ ತೀರುತ್ತೆ ಅನ್ನೋದು ಅಲ್ಲಿನ ನಂಬಿಕೆ. ಅದು ಸಹ ನೆರವೇರಿದೆ. ನಾವು ನಮ್ಮ ಕಣ್ಣಲ್ಲೇ ನೋಡಿ ನಾವೇ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿರುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಹೋಗೇ ಹೋಗ್ತಾರೆ. ನಮ್ಮ ಸರೌಂಡಿಂಗಲ್ಲಿರುವಂಥವ್ರು ಅಂದರೆ ಆ ಗೌರಿಬಿದನೂರು ಸರೌಂಡಿಂಗ್ ಇರುವಂಥವ್ರು ತುಂಬ ಜನ ಅಷ್ಟೇ ವರ್ಷಕ್ಕೆ ಒಂದ್ಸರಿ ಗ್ಯಾರಂಟಿ ಹೋಗೇ ಹೋಗ್ತಾರೆ ಅಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ. ಹಾಗಾಗಿ ನಾನು ಮುಂಚೆ ಎಲ್ಲ ಹೋಗ್ತಾಯಿದ್ದೆ. ಬಟ್ ಇವಾಗ ಇವಾಗ ಹೋಗೋಕ್ಕಾಗ್ತಾಯಿಲ್ಲ. ಇವಾಗ ನನಗೂ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇದ್ದಿದ್ದರಿಂದ ನಾನು ಹೋಗ್ಬಿಟ್ಟು ಬರೋಣ, ನೋಡೋಣ, ಅದು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅದು ಬಟ್ ಏನಂದರೆ ನಾವು ನಂಬ್ಕೊಂಡು ಯಾವುದೇ ಒಂದು ದೇವ್ರ ಪೂಜೆ ಮಾಡ್ತೀವಿ, ಒಂದು ಯಾವುದಾನ ಒಂದು ಹರಕೆ ಕಟ್ತೀವಿ ಅಂದಾಗ ಖಂಡಿತವಾಗ್ಲೂ ಆ ದೇವ್ರನ್ನ ನಂಬ್ಕೊಂಡು ಮಾಡಿದಾಗ ಅದು ಖಂಡಿತವಾಗ್ಲೂ ಅದು ಏನೇ ಇದ್ದರೂ ನಮಗೆ ಹುಷಾರಾಗುತ್ತೆ ಅನ್ನೋದು ನನ್ನ ನಂಬಿಕೆ. ನೋಡಬೇಕು, ಈ ಸರಿ ಸಹ ನಾನು ಅದೇ ನಂಬಿಕೆಯಲ್ಲೇ ಹೊರಟಿರುವಂಥದ್ದು. ಇವಾಗ ನಮ್ಮ ಜರ್ನಿ ಶುರುವಾಗಿದೆ. ನಮ್ಮೂರಿಂದ ಒಂದು 1.5 ಅವರ್ ಅಷ್ಟೇ, ತುಂಬ ಏನು ಜರ್ನಿ ಆಗೋದಿಲ್ಲ. 1 ಅವರ್ 1.5 ಅವರ್ ಜರ್ನಿಗೆಲ್ಲ ಹೊರಟ್ಬಿಡ್ತೀವಿ ಬೇಗನೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಬಟ್ ನಮಗೂ ಗೊತ್ತಿಲ್ಲ ಬೇಗ ಹೋಗಬೇಕು ಅನ್ನೋದು, ಅಷ್ಟೊಂದು ಐಡಿಯಾನೂ ಇರಲಿಲ್ಲ. ಯಾಕಂದ್ರೆ ನಾನು ಹೋಗಿ ತುಂಬ ವರ್ಷ ಆಗಿತ್ತು. ಅಮ್ಮ ನೀನು ನಡೆ ಏನು ಹೋಗ್ತಾ ಇರಲಿಲ್ಲ, ತುಂಬ ವರ್ಷದಿಂದ ಅಮ್ಮನೂ ಹೋಗೋದು ನಿಲ್ಲಿಸ್ಬಿಟ್ಟಿದ್ರು. ಇವಾಗ ಹೋಗ್ತಾ ಇರುವಂಥ ಸುಮಾರು ವರ್ಷ ಆದಮೇಲೆ ಹೋಗ್ತಾ ಇರುವಂಥದ್ದು. ಬಟ್ ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಯಿತು ನಮಗೆ, ಖಂಡಿತವಾಗ್ಲೂ ಈ ಟೈಮಲ್ಲಿ ಹೋಗ್ಬಾರ್ದು. ಹೋದರೆ ಇಲ್ಲ ಬೆಳಗ್ಗೆ ಟೈಮ್ ಹೋಗಬೇಕು, ಇಲ್ಲ ಮಧ್ಯಾಹ್ನದ ಮೇಲೆ ಹೋಗಬೇಕು. ತುಂಬ ಅಂದರೆ ತುಂಬ ಜನ ಇರ್ತಾರೆ. ಇಷ್ಟೊಂದು ಜನ ನಾನು ನೋಡಿರಲಿಲ್ಲ. ಮುಂಚೆ ಎಲ್ಲ ಇಷ್ಟೊಂದು ಜನ ಇರ್ತಾ ಇರಲಿಲ್ಲ. ಬಟ್ ಇವಾಗ ತುಂಬ ತುಂಬ ಜನ ಬರ್ತಾರೆ. ಎಲ್ಲಿ ನೋಡಿದ್ರು ವೆಹಿಕಲ್ಸು, ಜನ ಅದೇ ತುಂಬೋಗಿರ್ತಾರೆ. ವೆಹಿಕಲ್ಸ್ ನಿಲ್ಸೋಕೆ ಸಹ ಜಾಗ ಇರಲ್ಲ, ಅಷ್ಟೊಂದು ಜನ ಇವಾಗ ಜಂಗುಳಿ ಆಗಿಬಿಟ್ಟಿದೆ.
ಇವಾಗ ಫೈನಲಾಗಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನದ ಹತ್ರ ಬಂದುಬಿಟ್ಟು ದೇವಸ್ಥಾನದ ಹಿಂದೆಯೇ ಕಲ್ಯಾಣಿ ಇರುತ್ತೆ. ಕಲ್ಯಾಣಿಯಲ್ಲಿ ಮುಳುಗಿ ಎದ್ದು ಅದೇ ಒದ್ದೆ ಬಟ್ಟೆಯಲ್ಲಿ ನಾವಲ್ಲಿ ಪೂಜೆ ಮಾಡಬೇಕು. ಹರಕೆ ಹೊತ್ಕೊಂಡಿರುವಂಥವ್ರು ಯಾರೇ ಆಗ್ಬೋದು, ಎಲ್ಲ ಹೆಣ್ಮಕ್ಳು ಇಲ್ಲಿ ಖಂಡಿತವಾಗ್ಲೂ ಹರಕೆ ಹೊತ್ಕೊಂಡಿದ್ದಾರೆ. ಹರಕೆ ಹೊತ್ಕೊಂಡಿರೋವಾಗ ತುಂಬ ಜನ ನೆರವೇರಿದೆ ಸಹ. ಇಲ್ಲಿನ ದೇವರು, ಇಲ್ಲಿನ ಅಮ್ಮನವ್ರ ಗ್ಯಾರಂಟಿ ಅದನ್ನು ನೆರವೇರಿಸ್ಕೊಟ್ಟಿದ್ದಾರೆ ಸಹ. ಯಾವುದೇ ರೀತಿ ಹೆಣ್ಮಕ್ಳ ಸಮಸ್ಯೆ ಇದ್ದರೂ ಸಹ ಇಲ್ಲಿ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ತಾರೆ. ಮುಂಚೆಯಿಂದ ನಂಬ್ಕೊಂಡು ಬಂದಿರುವಂಥ ದೇವರಲ್ವ, ಇವಾಗಲೂ ನಾವು ಅದೇ ನಂಬಿಕೆನ ಉಳಿಸ್ಕೊಂಡಿರುವಂಥದ್ದು ನೋಡ್ತಾ ಇದ್ದೀರಲ್ವ. ಎಲ್ಲಿಂದ ಎಲ್ಲಿ ನೋಡಿದ್ರು ಜನನೇ ಇದ್ದಾರೆ, ತುಂಬ ಅಂದರೆ ತುಂಬ ಜನ. ಅಲ್ಲಿ ಬಂದುಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಮೇಲೆ 5 ಕಲ್ಲನ್ನ ಇಟ್ಕೊಂಡು ಕಲ್ಲನ್ನ ತೊಳ್ಕೊಂಡು ಅದು ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಅಲ್ಲೇ ಪಚ್ಚೆ ಸಾಮಾನೆಲ್ಲ ಕೊಡ್ತಾರೆ, ಅಂದರೆ ದೇವಸ್ಥಾನದ ಆಚೆನೇ ಪಚ್ಚೆ ಸಾಮಾನೆಲ್ಲ ಕೊಡ್ತಾರೆ. ಬೇಕಾದ್ರೆ ಆಚೆಯಿಂದ ತೊಗೊಂಡೋಗೋರು ತೊಗೊಂಡೋಗ್ಬೋದು, ಆಚೆನೇ ತೊಗೊಂಡೋದ್ರು ಅವ್ರಿಷ್ಟ. ಬಟ್ ಅಲ್ಲೇ ಸಿಗೋದ್ರಿಂದ ನಾವೇನು ತೊಗೊಂಡೋಗಕ್ಕೆ ಹೋಗಿಲ್ಲ. ಬರೀ ಇಲ್ಲಿ ಪ್ರಸಾದಕ್ಕೆ ಮಾತ್ರ ಅಮ್ಮ ಅಕ್ಕಿ ಮತ್ತು ಬೆಲ್ಲ ಇಕ್ಬೇಕು ಅಂತ ಹೇಳಿದ್ರು. ನನಗೂ ಗೊತ್ತಿರಲಿಲ್ಲ, ಯಾಕೆ ನಾನು ಫಸ್ಟ್ ಬರ್ತಾಯಿದ್ದೆ, ಬಟ್ ಪೂಜೆ ಏನು ಮಾಡ್ತಾ ಇರಲಿಲ್ಲ. ಸುಮ್ಮನೆ ಬರ್ತಾಯಿದ್ದೆ, ಜೊತೆಯಲ್ಲಿ ಹೋಗ್ತಾಯಿದ್ದೆ. ಅಷ್ಟು ಬಿಟ್ಟರೆ ನಾನೇನು ಪೂಜೆ ಅದೇನು ಮಾಡ್ಕೋತಾ ಇರಲಿಲ್ಲ. ಮಾಮೂಲಿಯಾಗಿ ಕಲ್ಯಾಣಲ್ಲಿ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾಯಿದ್ವಿ ಅಷ್ಟೇ. ಬಟ್ ಯಾವ ರೀತಿ ಏನು ಅನ್ನೋದ್ರ ಬಗ್ಗೆ ನಾನು ಅಷ್ಟೊಂದು ಗಮನ ಕೊಡ್ತಾ ಇರಲಿಲ್ಲ. ಇವಾಗ ನಾನೇ ಮಾಡಬೇಕಾಗಿರೋದ್ರಿಂದ ನಾನು ಸ್ವಲ್ಪ ಗಮನ ಕೊಟ್ಟು ಏನು ಮಾಡಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಹೋಗ್ತಾ ಇರುವಂಥದ್ದು. ನನ್ನ ಕೈಲಿ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಆಗುತ್ತೋ ಆವಾಗ, ಯಾಕಂದರೆ ಈ ಟೈಮ್ಗೆ ಅಂದ್ಕೊಂಡೆ ಖಂಡಿತವಾಗ್ಲೂ ಆಗೋದಿಲ್ಲ ಇವಾಗಿನ ಇದರಲ್ಲಿ. ಯಾವಾಗ ಆಗುತ್ತೋ ಆವಾಗ ಖಂಡಿತವಾಗ್ಲೂ ಹೋಗಿ ನಾನಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕಿಲ್ಲಿ 5 ಕಲ್ಲನ್ನ ತೊಳ್ಕೊಂಡ್ವಿ. ಅಂದರೆ ಕಲ್ಯಾಣಿಯಲ್ಲಿರೋ ನೀರಲ್ಲೇ ತೊಳ್ಕೊಂಬರುವಂಥದ್ದು. ನಾನು ಕಲ್ಯಾಣಿಗೆ ಹೋಗ್ಬೇಕಾದ್ರೆ ಏನು ತೊಳ್ಕೊಳಕ್ಕೆ ಹೋಗಲಿಲ್ಲ, ನಾನು ಆಚೆ ಬಂದಮೇಲೆ ನೀರು ತೊಗೊಂಡು ಆಚೆನೇ ತೊಳ್ಕೊತಾ ಇದ್ದೀನಿ. ಎಲ್ಲಿ ನೋಡಿದ್ರು ಪೂಜೆ ಸಾಮಾನು ಇರುತ್ತೆ, ನೋಡ್ಬೋದು. ಈ ಕಡೆ ಆ ಕಡೆ ಎಲ್ಲ ಮಾಡಿರ್ತಾರೆ. ಒಬ್ಬರು ಮಾಡಿರೋದನ್ನ ಒಬ್ಬರು ತಳ್ತಾ ಇರ್ತಾರೆ, ಅಲ್ಲಿ ಪೂಜೆ ಮಾಡಲೇಬೇಕು. ಯಾಕಂದರೆ ಅಷ್ಟು ಜಾಗ ಇರೋದೇ ಅಷ್ಟು, ಅಲ್ಲಿ ಏನು ಮಾಡೋಕ್ಕೂ ಆಗೋದಿಲ್ಲ. ಜನ ಬೇರೆ ತುಂಬ ಅಂದರೆ ತುಂಬ ಜನ ಇರ್ತಾರೆ, ನಡೆದಾಡೋಕ್ಕೂ ಆಗೋದಿಲ್ಲ, ಅಷ್ಟೊಂದು ಜನ ಇರ್ತಾರೆ. ಒಂಥರ ಹೆಜ್ಜೆ ಇಕ್ಕೋಕ್ಕೂ ಸಹ ಅಲ್ಲಿ ಜಾಗ ಇರೋಲ್ಲ, ಅವಕಾಶ ಇರೋದಿಲ್ಲ, ಅಷ್ಟೊಂದು ಜನ, ತುಂಬ ಜನ ಇದ್ದರು. ನಾನು ಫಸ್ಟ್ ಯಾವಾಗಲೂ ಇಷ್ಟೊಂದು ಜನ ನೋಡಿರಲಿಲ್ಲ ಇಲ್ಲಿ. ಮುಂಚೆ ಎಲ್ಲ ಇಷ್ಟೊಂದು ಜನ ಬರ್ತಾ ಇರಲಿಲ್ಲ, ಯಾಕಂದರೆ ಅವಾಗೆಲ್ಲ ಬಸ್ ಫೆಸಿಲಿಟಿ ಎಲ್ಲ ಕಡಿಮೆ ಇತ್ತು, ಅಷ್ಟೊಂದು ಜನ ಬರ್ತಾಯಿಲ್ಲ. ಬಟ್ ಇವಾಗ ಎಲ್ಲಿ ನೋಡಿದ್ರು ಬಸ್ಸುಗಳು, ವೆಹಿಕಲ್ಸು, ಆಟೋಗಳು. ನಮ್ಮೂರಿಂದನೇ ಆಟೋ ಸಹ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಯಿದ್ರು ಅಪ್ಪ. ಅಂದರೆ ಈ ಸೋಮವಾರ ಸೋಮವಾರ ಇಲ್ಲಿ ವಿಶೇಷವಾಗಿರುವಂಥದ್ದು ಮುದ್ಗನಕುಂಟೆಯಲ್ಲಿ. ಬೇರೆ ದಿನಗಳಲ್ಲಿ ಏನೂ ಇಲ್ಲ, ಅಷ್ಟೊಂದು ವಿಶೇಷ ಇರೋದಿಲ್ಲ, ಯಾರೂ ಜನನೇ ಇರೋದಿಲ್ಲ ಇಲ್ಲಿ ಆ್ಯಕ್ಚುಲಿ. ಸೋಮವಾರ ದಿನ ಇಲ್ಲಿ ಅಮ್ಮನವ್ರದ್ದು ತುಂಬಾ ವಿಶೇಷವಾಗಿರುವಂಥ ದಿನ. ಸೋಮವಾರ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಆವತ್ತಿನ ದಿನ ನಮ್ಮೂರಿಂದ ಆಟೋ, ಬಸ್ ಎಲ್ಲ ಎಕ್ಸ್ಟ್ರಾ ಬಸ್ ಹಾಕಿರ್ತಾರೆ ಅಂತಲೇ ಹೇಳ್ಬೋದು ಇಲ್ಲಿಗೆ. ಅಷ್ಟೊಂದು ಜನ ಬರ್ತಾರೆ, ಹೋಗ್ತಾರೆ. ತುಂಬಾ ತುಂಬ ಅದೇ ಪವರ್ಫುಲ್ ಆದಂಥ ಅಮ್ಮನವ್ರು ಅಂತಲೇ ಹೇಳ್ಬೋದು. ಯಾವುದೇ ಹೆಣ್ಮಕ್ಳ ಸಮಸ್ಯೆ ಇರ್ಬೋದು, ತುಂಬಾ ಪೀರಿಯಡ್ಸ್ ಸಮಸ್ಯೆ ಇರ್ಬೋದು, ಅಥವಾ ಇಲ್ಲ ಮಕ್ಕಳಾಗಲ್ಲ, ಮಕ್ಕಳಾಗಿಲ್ಲ, ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೂ ಇಲ್ಲಿ ಬಂದು ಹರಕೆ ಹೊತ್ಕೊಂಡವ್ರಿಗೆ ತುಂಬ ಜನಕ್ಕೆ ಅದು ನೆರವೇರಿದೆ. ಅದಕ್ಕೋಸ್ಕರ ಇಲ್ಲಿನ ಜನ ಎಲ್ಲ ತುಂಬಾ ನಂಬ್ತೀವಿ ನಾವಿದೆ ಅಮ್ಮನವ್ರನ್ನ. ನಾನು ಮುಂಚೆ ಎಲ್ಲ ಬರ್ತಾಯಿದ್ದೆ ಅಂತ ಹೇಳಿದ್ನಲ್ವ, ಇವಾಗ ಸ್ವಲ್ಪ ಬರೋಕ್ಕಾಗಿಲ್ಲ. ಆದರೆ ಇವಾಗ ನನಗೂ ಸ್ವಲ್ಪ ಏನೋ ಹೋಗಿ ಬರಬೇಕು ಅಂತ ತುಂಬ ದಿನ ಅನ್ಕೋತಾ ಇದ್ದೆ. ನನಗೂ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಬಟ್ ನನಗೆ ಇದು ನೆನಪು ಸಹ ಇರಲಿಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೆ, ನನಗೆ ಆ ಕಡೆ ಇದೇ ಇರಲಿಲ್ಲ. ಇವಾಗ ಮತ್ತೆ ಎಲ್ಲರೂ ಇದ್ಕೊಂಡು ನನ್ನನ್ನೇ ಅಂದರೆ ನಮ್ಮ ಅಕ್ಕವರೆಲ್ಲ ಇದ್ಕೊಂಡು ನಾವೆಲ್ಲ ಹೋಗಿದ್ವಿ, ನಮಗೆಲ್ಲ ಹುಷಾರಾಯಿತು, ನೀನು ಯಾಕೆ ಹೋಗಲಿಲ್ಲ, ಆವಾಗೆಲ್ಲ ಹೋಗ್ತಾ ಇದ್ದಲ್ಲ ಮತ್ತು ಯಾಕೆ ಬಿಟ್ಬಿಟ್ಟೆ ಅಂತೆಲ್ಲ ಕೇಳಿದ್ರು. ಸರಿ ಆಯಿತು ಅಂತ ಅಮ್ಮ ಈ ಸರಿ ಹೋಗಿ ಬಂದುಬಿಡೋಣ, ನೋಡೋಣ ಏನಾಗುತ್ತೋ, ಒಂದು ಟೈಮ್ ಹೋಗ್ಬಿಟ್ಟು ಬಂದ್ರೆ ಫಸ್ಟ್ ಹರಕೆ ಹೊತ್ಕೊಂಡು ಬರೋಣ, ಮತ್ತೆ ಎಲ್ಲ ಸರೋಗುತ್ತೆ, ಎಲ್ಲ ಅಮ್ಮನವ್ರ ಮೇಲೆ ಹಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಫೈನಲಾಗಿ ಇದಕ್ಕೋಸ್ಕರ ನಾನು ಈ ಸರಿ ಸಮ್ಮರ್ ವೆಕೇಷನ್ಸ್ಗೆ ಹೋಗಿದ್ದಿಲ್ಲ. ಅಂದರೆ ನನಗೆ ಹಾಲಿಡೇಸ್ಗೆ ಹೋಗೋ ಇಷ್ಟನೇ ಇರಲಿಲ್ಲ. ಯಾಕಂದರೆ ದಿಶುಗೆ ಹಾಲಿಡೇ ಇಲ್ಲ, ಪಾಪ ದಿಶುಗೆ ಕಾಲೇಜು ಕೋರ್ಸ್ ನಡೀತಾನೇ ಇದೆ, ಅದಕ್ಕೋಸ್ಕರ ಅವ್ನು ಬಿಟ್ಟು ಹೋಗೋಕೆ ಮನಸ್ಸಿಲ್ಲ. ಆದರೂ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡಲೇಬೇಕು ಅನ್ನೋ ರೀಸನ್ಗೋಸ್ಕರ ನಾನು ಹೊರಟಿದ್ದೆ. ಸರಿ ಹೋಗ್ಬಿಟ್ಟು ಇದು ಸೋಮವಾರ ಮುಗಿಸ್ಕೊಂಡು ಮತ್ತು ಟ್ಯೂಸ್ಡೇ ವೆಡ್ನೆಸ್ಡೇ ನನಗೆ ರಿಟರ್ನ್ ಬಂದುಬಿಡೋಣ ಅಂತ ಅಂದ್ಕೊಂಡು ಹೋಗಿರುವಂಥದ್ದು. ಇವಾಗ ಬಂದು ಫಸ್ಟಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. 5 ಕಲ್ಲು ತೊಳ್ಕೊಂಡಿದ್ದೆ, ತೊಳ್ಕೊಂಡ್ರು 5 ಕಲ್ಲಿಗೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಕೊಂಡು ಅಲಂಕಾರ ಮಾಡ್ಕೋತಾಯಿದ್ವಿ. ಮತ್ತು ಅಲ್ಲೇ ಪಚ್ಚೆ ಸಾಮಾನು ಕೊಡ್ತಾರೆ ಅವರು, ಅದರಲ್ಲಿ ಕಡ್ಡಿ ಕರ್ಪೂರ ಎಲ್ಲ ಹಾಕಿ, ಅಂದರೆ ಏನು ಪೂಜೆ ಸಾಮಾನಲ್ಲಿ ಏನೇನು ಇಕ್ಕಬೇಕು ಅದನ್ನೆಲ್ಲ ಅವರು ಕೊಡ್ತಾರೆ, ಅದನ್ನೆಲ್ಲ ಅಲ್ಲಿ ಇಕ್ಕಿದ್ದೀವಿ. ಅದಾದಮೇಲೆ ಸೀರೆ ತೊಗೊಂಡೋಗಿರ್ತೀವಿ. ಅಂದರೆ ಸೀರೆನ ಇಲ್ಲಿ ಅದು 5 ಕಲ್ಲು ಇರುತ್ತಲ್ವ, ಅಲ್ಲಿ ಅಮ್ಮನವ್ರಿಗೆ ಇಟ್ಬಿಟ್ಟು ಅದೇ ಸೀರೆನ ಹಾಕ್ಕೊಂಡು ನಮ್ಮ ಅತ್ತೆ ಮನೆಗೆ ರಿಟರ್ನ್ ಬರಬೇಕಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಸೀರೆಗೂ ಅಷ್ಟೇ ಸರಿ, ಅಂದರೆ ಅಂಚು ಇರುತ್ತಲ್ಲ, ಸೀರೆ ಅಂಚಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಮತ್ತು ಬ್ಲೌಸ್ ಪೀಸ್ಗೂ ಅಷ್ಟೇ ಬೇರೆ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಬೇಕು. ಅದಕ್ಕೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆನ ಮಾಡ್ಕೊತಾ ಇರುವಂಥದ್ದು. ಮಾಡ್ಕೊಳ್ಳೋವಾಗ ಫಸ್ಟ್ ಅಮ್ಮನವ್ರಿಗೆ ನಾವು ಹರಕೆ ಕಟ್ಕೋಬೇಕು, ಏನು ನಮ್ಮ ಪ್ರಾಬ್ಲಮ್ ಇರುತ್ತೆ ಏನು ಎತ್ತ ಅನ್ನೋದು ನಮಗೆ ಗೊತ್ತಿರುತ್ತಲ್ವ. ಈ ರೀತಿಯಾಗಾದರೆ ನಮಗೆ ಮತ್ತೆ ಬರ್ತೀವಮ್ಮ, ಇಷ್ಟು ವರ್ಷ ಬರ್ತೀವಿ, ಹಿಂಗೆ ಬರ್ತೀವಿ, ನಮಗೇನು ಮನಸ್ಸಿಗೆ ಒಪ್ಪುತ್ತೋ ಆ ಟೈಮಲ್ಲಿ ಆ ರೀತಿಯಾಗಿ ನಾವು ಹರಕೆನ ಕಟ್ಕೊಂಡು ಇಲ್ಲಿ ಪೂಜೆನ ಮಾಡ್ಕೊಳ್ಳುವಂಥದ್ದು. ಆ ಕಡ್ಡಿ ಎಲ್ಲ ಅಂಟಿಸ್ಕೊಂಡಾಯ್ತು. ಇವಾಗ ಫೈನಲಾಗಿ ಕರ್ಪೂರದ ಆರತಿ ಮಹಾಮಂಗಳಾರತಿ ಮಾಡ್ಕೋತಾ ಇದ್ದೀನಿ. ನಮ್ಮ ನಮ್ಮ ಪೂಜೆನ ನಾವೇನ ಮಾಡ್ಕೊಂಡು ಬರುವಂಥದ್ದು. ತುಂಬಾ ತುಂಬ ಜನ, ಹೆಜ್ಜೆ ಇಡೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಸ್ಮೇಲೆ ಅದೇ ನಾವು ಅವಾಗ ಅಕ್ಕಿ ಬೆಲ್ಲ ಇಕ್ಕಿದ್ವಲ್ಲ, ಅದನ್ನೇ ಪ್ರಸಾದವಾಗಿ ಸಹ ಇಲ್ಲಿ ತಗೊಂಡು ತಿನ್ಕೊಂಡು ಮತ್ತೆ ರಿಟರ್ನ್ ಬರ್ತಾ ಇರುವಂಥದ್ದು. ಎಲ್ಲಿ ನೋಡಿದ್ರು ಜನ ಜನ ಜನ, ಬಿಸಿಲು ಮಾತ್ರ ತುಂಬಾ ತುಂಬ ಬಿಸಿಲಿದ್ರು. ನೋಡ್ಬೋದು ಜನ ಸಹ ಎಷ್ಟು ಜನ ಇದ್ದಾರೆ ಅಂತ. ಏನೋ ಒಂದು ಶಕ್ತಿ ಇಲ್ಲ ಅಂದರೆ ಖಂಡಿತವಾಗ್ಲೂ ಇಷ್ಟೊಂದು ಜನ ಎಲ್ಲ ಬರೋಕ್ಕೆ ಸಾಧ್ಯ ಇಲ್ಲ. ತುಂಬ ಅಂದರೆ ತುಂಬ ಜನ ಇದ್ದು, ಎಲ್ಲಿಂದ ಎಲ್ಲಿ ನೋಡಿದ್ರು ಜನನೇ ಇದ್ದಾರೆ. ದೇವಸ್ಥಾನ ಸುತ್ತ ನೋಡ್ತಾ ಇರ್ಬೋದು. ಇಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದ್ರ ಕೆಳಗಡೆನೇ ಅಮ್ಮನವರು ಕಲ್ಲಿನ ರೂಪದಲ್ಲಿ ದರ್ಶನ ಕೊಟ್ಟಿರುವಂಥದ್ದು, ಅಲ್ಲೇ ಇರುವಂಥದ್ದು, ನೆಲೆಸಿರುವಂಥದ್ದು ಅಮ್ಮನವರು. ಅದ್ರ ಹಿಂದೆಗಡೆನೇ ಕಲ್ಯಾಣಿ ಬರುತ್ತೆ. ನಾನು ಕಲ್ಯಾಣಿ ಎಲ್ಲ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಜನ ಹೆಣ್ಮಕ್ಳಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ, ಅವರ ಹರಕೆನ ಅವರು ತೀರಿಸೋದಕ್ಕೆ ತುಂಬಾ ತುಂಬ ಜನ ಇರ್ತಾರೆ. ಅದಕ್ಕೋಸ್ಕರ ವಿಡಿಯೋ ಎಲ್ಲ ಮಾಡೋದು ಬೇಡ ಅಂತ ನಾನು ಕಲ್ಯಾಣಿ ವಿಡಿಯೋನು ಮಾಡಲಿಲ್ಲ. ಯಾವಾಗಾದ್ರೂ ಮಾಮೂಲಿ ಟೈಮಲ್ಲಿ ಹೋದಾಗ ನಾವು ವಿಡಿಯೋ ಮಾಡ್ಕೊಬೋದು, ಬಟ್ ಈ ಮಂಡೇ ಟೈಮಂತೂ ಖಂಡಿತವಾಗ್ಲೂ ಇಲ್ಲಿ ವಿಡಿಯೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಜನ ಇರ್ತಾರೆ, ಎಲ್ಲಿ ನೋಡಿದ್ರು ಹೆಣ್ಮಕ್ಳೇ ಇರ್ತಾರೆ. ಅವ್ರು ಸ್ನಾನ ಮಾಡೋದು, ಅವ್ರು ರೆಡಿ ಆಗೋದು ತುಂಬಾ ಇರುತ್ತೆ. ಬಟ್ ಎಲ್ಲ ಫೆಸಿಲಿಟೀಸು ಮಾಡಿದ್ದಾರೆ ಇವಾಗೆಲ್ಲ. ಮುಂಚೆ ಎಲ್ಲ ಅಷ್ಟೊಂದು ಫೆಸಿಲಿಟೀಸ್ ಇರಲಿಲ್ಲ, ಬಟ್ ಇವಾಗ ತುಂಬ ಒಳ್ಳೆ ಫೆಸಿಲಿಟಿ ಮಾಡಿದ್ದಾರೆ. ಅಲ್ಲೇ ಸ್ನಾನ ಮಾಡಿಕೊಂಡು ಮತ್ತು ಡ್ರೆಸ್ ಚೇಂಜ್ ಮಾಡೋಕ್ಕೂ ಸಹ ಎಲ್ಲ ಅಲ್ಲಿ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂಚೆ ಎಲ್ಲ ಅಷ್ಟೊಂದು ಇರಲಿಲ್ಲ, ಎಲ್ಲೋ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲೇ ಎಲ್ಲ ಮಾಡ್ಕೊಬೇಕಾಗಿತ್ತು. ಬಟ್ ಇವಾಗ ತುಂಬ ಇಂಪ್ರೂವ್ ಆಗಿದೆ. ನಾನು ಅಂದ್ಕೊಂಡಿಲ್ಲ ಇಷ್ಟೊಂದೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಇಲ್ಲಿ ದೇವಸ್ಥಾನ ಅಂತ ಹೇಳ್ಬಿಟ್ಟು.
ನೋಡ್ತಾ ಇರ್ಬೋದು ದೇವಸ್ಥಾನ ಸುತ್ತ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೇನೋ ಅಷ್ಟೇ, ಇಲ್ಲೇನೋ ಸಾಯಂಕಾಲ ಒಂದು 5:30 6 ಗಂಟೆ ಸಮಯ ಆದಮೇಲೆ ಇಲ್ಲಿ ಯಾರೂ ಓಡಾಡೋಕ್ಕೂ ಬಿಡೋದಿಲ್ಲ, ಯಾರೂ ಬರೋದು ಇಲ್ಲ ಈ ಕಡೆಗೆ, ಅಂದರೆ ಅಮ್ಮನವ್ರ ಗುಡಿ ಕಡೆ ಅಂತ ಹೇಳ್ತಾರೆ. ಅದು ಖಂಡಿತವಾಗ್ಲೂ ಸತ್ಯನೇ. ಯಾಕಂದರೆ ಮುಂಚೆಯಿಂದನೇ ಹೇಳ್ತಾಯಿದ್ರು ಯಾರೂ ಇರೋದಿಲ್ಲ, ಹೊರ್ಟೋಗ್ಬಿಡ್ತಾರೆ, ಸಾಯಂಕಾಲ ಟೈಮ್ ಯಾರೂ ಬರೋದಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ಒಂದು 5 ಗಂಟೆವರೆಗೆ ಎಷ್ಟು ಜನ ಇರ್ತಾರೋ ಅಷ್ಟೇ, ಅದಾದಮೇಲೆ ಯಾರೂ ಜನ ಬರೋಕ್ಕೆ ಹೋಗಲ್ಲ. ಜನರ ಓಡಾಟ ಸಹ ಈ ಕಡೆ ಇಲ್ಲ. ಅಮ್ಮನವ್ರು ಓಡಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇಲ್ಲೆಲ್ಲಾನು, ಅದಕ್ಕೋಸ್ಕರ ಆವಾಗ ಯಾರೂ ಓಡಾಡೋದಿಲ್ಲ. ನಾವು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಈ ಕಡೆ ಬೇರೆ ದೇವಸ್ಥಾನಗಳಿದ್ದಾವೆ, ಅಂದರೆ ನವಗ್ರಹಗಳು, ಹನುಮ, ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ, ಆ ರೀತಿಯಾಗಿ ಬೇರೆ ಎಲ್ಲ ದೇವಸ್ಥಾನಗಳಿತ್ತು. ಎಲ್ಲ ಕಡೆ ದರ್ಶನ ಮಾಡಿಕೊಂಡು ಅಲ್ಲೇ ಸಹ ಟಿಫನ್ ಸ್ವಲ್ಪ ಮಾಡ್ಕೊಂಡ್ವಿ. ಯಾಕಂದರೆ ಮತ್ತೆ ನಾವು ಜರ್ನಿನ ಕಂಟಿನ್ಯೂ ಮಾಡಬೇಕಾಗಿತ್ತು. ಮನೇಲಿ ಅಮ್ಮ ಮಾಡ್ತೀನಿ ಅಂದರು, ನಾನು ಬೇಡಮ್ಮ ಹೋಗ್ಬಿಡೋಣ ಫಸ್ಟು, ಅಲ್ಲಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಬೇರೆ ಹೋಗ್ತಾಯಿದ್ದೀವಿ ನಾವು ತುಂಬ ವರ್ಷ ಆದಮೇಲೆ, ಅದಕ್ಕೋಸ್ಕರ ಫಸ್ಟ್ ಹೋಗಿ ನೋಡ್ಬಿಡೋಣ ಮತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ಟಿದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಇದನ್ನು ಮತ್ತೆ ನಮ್ಮ ಜರ್ನಿ ಶುರು ಮಾಡ್ತೀನಿ. Thank you so much for watching. Take care. Bye bye.